ದೇವ ರಾಮಚಂದ್ರ ಜಗವೆಲ್ಲದಾನಾದ. ಅಲ್ಲಿ ನೋಡಲು ರಾಮ, ಎಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರಲ್ಲಿ ಶ್ರೀರಾಮ.
ನಮಸ್ಕಾರ. ಶ್ರೀಮದ್ ವಾಲ್ಮೀಕಿ ರಾಮಾಯಣ ಉತ್ತರಕಾಂಡ ವಿದ್ವಾನ್ ರಂಗನಾಥ ಶರ್ಮಾ ಇವರು ಅನುವಾದ ಮಾಡಿರುವಂಥದ್ದು. ಈ ಪುಸ್ತಕದ ಪರಿಚಯ ಮಾಡಲಿಕ್ಕೆ ಅಂತಂದು ಹೇಳಿ ತಮ್ಮ ಹತ್ರ ಇದ್ದೇನೆ. ಉತ್ತರಕಾಂಡ ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ರಾಮಾಯಣದ ಕೊನೆಯ ಕಾಂಡದಲ್ಲಿ, ಈ ಉತ್ತರಕಾಂಡದಲ್ಲಿ 111 ಸರ್ಗಗಳಿವೆ. ನನ್ನ ಮಟ್ಟಿಗೆ ಉತ್ತರಕಾಂಡ ಒಂದು ರೀತಿಯ ಇಡೀ ರಾಮಾಯಣದಲ್ಲಿ ಬರುವಂತಹ ಅನೇಕ ಪ್ರಶ್ನೆಗಳನ್ನು ಉತ್ತರಿಸುವಂತಹ ಉತ್ತರಕಾಂಡ ಅನ್ನುವುದು ಕೊನೆಯದಾಗಿ ಬರುವಂಥ ರಾಮನ ಪಟ್ಟಾಭಿಷೇಕ ಆದ ನಂತರ ಏನಾಯಿತು ಅನ್ನಲಿಕ್ಕೆ ಉತ್ತರಕಾಂಡ ಅನ್ನುವಂಥದ್ದನ್ನು ಉಪಯೋಗಿಸಿದ್ರು ಕೂಡ ನನಗೆ ರಾಮಾಯಣದಲ್ಲಿ ಬರುವ ಅನೇಕ ಪ್ರಶ್ನೆಗಳಿಗೆ ಉತ್ತರವನ್ನು, ಅಂದರೆ ಆ ಉಳಿದ ಕಾಂಡಗಳಲ್ಲಿ ಬರುವಂತಹ ಅನೇಕ ಪ್ರಶ್ನೆಗಳಿಗೆ ಉತ್ತರವನ್ನು ಕೂಡ ಉತ್ತರಕಾಂಡದಲ್ಲಿ ನನಗೆ ಸಿಕ್ಕಿದ್ದುಂಟು. ಉತ್ತರಕಾಂಡದ ಈ ಪುಸ್ತಕದ ವಿಶೇಷತೆಯನ್ನು ಹೇಳಬೇಕು ಅಂತಂದರೆ, ಪುಸ್ತಕವನ್ನು ಓದಲಿಕ್ಕೆ ಶುರು ಮಾಡುವಾಗ ವಿದ್ವಾನ್ ರಂಗನಾಥ ಶರ್ಮರು ಯಾವ ರೀತಿ ಯಥಾವತ್ತಾಗಿ, ಅಂದರೆ ಅನುವಾದವನ್ನು ಮಾಡಬೇಕು ಅಂತಂದಾಗ, ಇದು ವಾಲ್ಮೀಕಿ ರಾಮಾಯಣದ ಅನುವಾದವನ್ನು ಮಾಡಬೇಕಾದಾಗ ಲೇಖಕನಿಗೆ ತನ್ನ ಮನಸ್ಸಿನಲ್ಲಿ ಇರುವಂಥ ಯಾವುದೇ ವಿಷಯಗಳನ್ನು ಅದರೊಳಗೆ ಜೋಡಿಸದೆ, ತನ್ನ ಭಾವನೆಗಳನ್ನು ಜೋಡಿಸದೆ ಯಥಾವತ್ತಾಗಿ ಒರಿಜಿನಲ್ ಅನ್ನುವಂಥದ್ದು ಏನಿರುತ್ತಲ್ಲ ಅದಕ್ಕೆ ಟ್ರೂ ಟು the original ಅನ್ನುವ ರೀತಿಯಲ್ಲಿ ಅನುವಾದವನ್ನು ಮಾಡಿದ್ದಾರೆ. ಹೀಗಾಗಿ ಇದು ಮೋಸ್ಟ್ ಪ್ರಿಸೈಸ್ ಅನುವಾದ ಅಂತಂದು ಹೇಳುವ ಅನುವಾದ ಅಂತಲೂ ಅಂದ್ಕೊಳ್ಬಹುದು. ಮಾನ್ಯ ಡಿ.ವಿ. ಗುಂಡಪ್ಪನವರು ಇದಕ್ಕೆ ಮುನ್ನುಡಿಯನ್ನು ಬರೆದಿದ್ದಾರೆ. ಈ ಅನುವಾದದ ಬಗ್ಗೆ ಸಂತೋಷ ಯಾಕಾಗ್ತದೆ ಅನ್ನೋದಕ್ಕಿಂತ ನಾನು ಗುಂಡಪ್ಪನವರು ಈ ಅನುವಾದದ ಬಗ್ಗೆ ಏನನ್ನು ಹೇಳಿದ್ದಾರೆ ಅನ್ನೋದನ್ನು 4 ಸಾಲು ತಮ್ಮ ಮುಂದೆ ಓದ್ತೇನೆ. ನನ್ನ ಪೂಜ್ಯ ಸ್ನೇಹಿತರಾದ ವಿದ್ವಾನ್ ಶ್ರೀ ರಂಗನಾಥ ಶರ್ಮಾ ಅವರ ಕನ್ನಡ ಅನುವಾದದ ವಿಷಯವಾಗಿ ಒಂದು ಮಾತನ್ನು ವಿಶೇಷವಾಗಿ ಹೇಳಲು ಇದು ಅವಕಾಶ. ಇವರ ಅನುವಾದವು ಸ್ವತಂತ್ರ ರಚನೆಯೋ ಎಂಬಷ್ಟು ಮನೋಹರವಾಗಿದೆ. ಕನ್ನಡದ ಭಾಷಾ ಮರ್ಯಾದೆಯನ್ನು ಎಲ್ಲೆಲ್ಲಿಯೂ ಪಾಲಿಸಿದ್ದಾರೆ. ಎಷ್ಟೋ ಮಂದಿ ಸಂಸ್ಕೃತ ಬಲ್ಲವರಿಗೂ ಇವರ ಅನುವಾದವು ಉಪಕಾರವಾದೀತು.
ನಮ್ಮ ಸ್ಕೂಲು ಕಾಲೇಜುಗಳಲ್ಲಿ ಯಾವ ಯಾವುದೋ ಅಸಂಬದ್ಧ ಲೇಖನಗಳನ್ನು ಪಠ್ಯಪುಸ್ತಕಗಳನ್ನಾಗಿಡುತ್ತಾರೆ. ಅವುಗಳಿಗೆ ಬದಲಾಗಿ ಈ ಕನ್ನಡ ರಾಮಾಯಣದ ಯಾವುದಾದರೂ ಒಂದು ಭಾಗವನ್ನು ಪಠ್ಯಪುಸ್ತಕವನ್ನಾಗಿ ನಿಯಮಿಸಿದರೆ ಈ ವ್ಯಾಜದಿಂದಲಾದರೂ ದೇಶದ ಚರಿತ್ರೆ, ಭಾಷೆ ಎರಡನ್ನೂ ನಮ್ಮ ಯುವಕರಿಗೆ ಪರಿಚಯ ಮಾಡಿಸಿದಂತಾಗುವುದು. ಈ ರೀತಿ ಬರಿತಾ ಹೋಗ್ತಾರೆ. ಆದರೆ ಎರಡು ಭಾಗಗಳನ್ನು ನೀವು ನೋಡಿ. ಡಿ.ವಿ. ಗುಂಡಪ್ಪನವರು ಬರೀತಾ ಏನು ಹೇಳ್ತಾರೆ, ಇದು ದೇಶದ ಚರಿತ್ರೆ ಮತ್ತು ಭಾಷೆ ಅಂತ ಹೇಳಿ. ರಾಮಾಯಣ ಅನ್ನೋದು ನಮ್ಮ ಇತಿಹಾಸ ಅನ್ನೋದನ್ನು ನಾವು ಎಲ್ಲರೂ ಒಪ್ಕೊಳ್ಳೇಬೇಕಾದಂಥದ್ದು ಮತ್ತು ರಾಮ ನಮ್ಮ ಪೂರ್ವಜರಲ್ಲಿಯೇ ಒಬ್ಬ ಅನ್ನುವಂಥದ್ದು ನಾವು ಅನುಭವಿಸಬೇಕು ಮತ್ತು ಮನಗಾಣಿಸಿಕೊಳ್ಳಬೇಕು. ಆಗ ನಮ್ಮ ಮೇಲೆ, ಅಂದರೆ ಒಂದು ಸಮಾಜದ ಮೇಲೆ ಮತ್ತು ವೈಯಕ್ತಿಕವಾಗಿ ನಮ್ಮ ಮೇಲೆ ಒಂದು ಜವಾಬ್ದಾರಿ ಬರ್ತದೆ. ಯಾವ ರೀತಿಯ ಜವಾಬ್ದಾರಿ? ಆ ಭಾಗವನ್ನು ಮುಂದೆ ಉತ್ತರಕಾಂಡದಲ್ಲೇ ರಾಮ ಉತ್ತರಿಸ್ಕೊಂಡು ಹೋಗ್ತಾನೆ. ಉತ್ತರಕಾಂಡದಲ್ಲಿ ರಾಮನ ಪಟ್ಟಾಭಿಷೇಕ ಆಗಿದೆ. ಆದಾಗ ಎಲ್ಲರೂ ಬಂದು ಋಷಿವರ್ಯರು, ಅನೇಕ ರಾಜರು, ಮಹಾರಾಜರು, ಇಂದ್ರ, ಬ್ರಹ್ಮ ಇವ್ರುಗಳೆಲ್ಲರೂ ಅಲ್ಲಿ ಉಪಸ್ಥಿತರಿದ್ದಾರೆ. ಆಗ ಅಲ್ಲಿ ಬಂದಿರುವಂಥ ಋಷಿವರ್ಯರು ಹೇಳ್ತಾರೆ, ರಾವಣನ ಏನೋ ನೀವು ಜಯಿಸಿದ್ರಿ, ಅದು ನಮಗೇನು ವಿಶೇಷ ಅಂತ ಅನಿಸ್ಲಿಲ್ಲ. ಆದರೆ ನೀವು ಇಂದ್ರಜಿತುವನ್ನ, ಅಂಥ ಮಾಯಾವಿಯನ್ನು ನೀವು ಜಯಿಸಿದ್ರಲ್ಲ, ಅದು ನಮಗೆ ಬಹಳ ವಿಶೇಷ ಅನ್ನಿಸ್ತು ಅಂತಂತ ಹೇಳಿ ಹೇಳ್ತಾರೆ. ಆಗ ರಾಮ ಪ್ರಶ್ನೆಯನ್ನು ಕೇಳ್ತಾರೆ, ಹಾಗನ್ನಿಸ್ತಾ ಯಾಕೆ ಅಂತಂತ ಹೇಳಿ. ಆ ರೀತಿ ಅಂದರೆ ಇಲ್ಲಿ ಎರಡು ಭಾಗಗಳು. ಒಂದು, ರಾವಣನ ವಧೆಯನ್ನು ನಾವು ಅತ್ಯಂತ ಮುಖ್ಯವಾದದ್ದು ಅಂತಂತ ಹೇಳಿ ನೋಡ್ತೇವೆ. ಆದರೆ ಅದೇ ಘಟನೆಯನ್ನು ಒಬ್ಬ ಋಷಿ ನೋಡಿದಾಗ ಆ ಋಷಿಯ ಬಾಯಲ್ಲಿ ಬಂದಿದ್ದು ರಾವಣನ ಜಯಿಸಿದ್ದು ಅಂಥದ್ದೇನು ಅನ್ನಿಸ್ಲಿಲ್ಲ, ಇಂದ್ರಜಿತು ರಾವಣನ ಮಗನನ್ನು ನೀವು ಜಯಿಸಿದ್ದು ಬಹಳ ಮುಖ್ಯ ಆಯಿತು ಅಂತಂದು ಹೇಳಿ ಹೇಳಿ ಇಂದ್ರಜಿತುವಿನ ಕಥೆಯನ್ನು ಹೇಳ್ತಾ ಹೋಗ್ತಾರೆ. ಅವನಿಗೆ ಯಾವ್ಯಾವ ರೀತಿಯಲ್ಲಿ ವರ ಬಂದಿತ್ತು, ಅವನನ್ನು ಜಯಿಸೋದು ಎಷ್ಟು ಕಷ್ಟ ಇತ್ತು, ಆತ ಯಾವ ರೀತಿಯ ಮಾಯಾವಿ ಅಂತಂದು ಹೇಳಿ ಹೇಳ್ತಾರೆ. ಸೀತಾ ವಿಷಯಕ್ಕೆ ಬರ್ತೇನೆ. ಈ ಉತ್ತರಕಾಂಡದಲ್ಲೇನೇ ಬಹಳ ಚರ್ಚಿತವಾದಂತಹ ಎರಡು ಪ್ರಸಂಗಗಳು ಬರ್ತವೆ. ಒಂದು ಸೀತೆಯನ್ನು ಕಾಡಿಗೆ ಕಳಿಸಿರುವಂಥದ್ದು, ಎರಡನೇದು ಶಂಭೂಕವಧೆ. ಈ ಎರಡೂ ವಿಚಾರಕ್ಕೆ ಬಹಳ ಚೆನ್ನಾಗಿ ಉತ್ತರವನ್ನು ಉತ್ತರಕಾಂಡದಲ್ಲೇ ಕೊಟ್ಕೊಂಡು ಹೋಗಿದ್ದಾರೆ. ಆ ಸೀತೆಯನ್ನು ಕಾಡಿಗೆ ಕಳಿಸುವ ಸಂದರ್ಭ ಹೇಗಿತ್ತು ಅಂತಂದರೆ, ಆ ಬರುವಂಥದ್ದು ಭದ್ರ ಅನ್ನುವಂಥ ಒಬ್ಬ ರಾಮನ ಕಿಂಕರ.
ರಾಮನ ಆಸ್ಥಾನದಲ್ಲಿ ಸೇವೆಯನ್ನು ಮಾಡ್ತಿರ್ ಆತನನ್ನು ಕರೆಸಿ ಏನೇನು ನಡೀತಾ ಇದೆ ಇಡೀ ಇದರೊಳಗೆ ರಾಜ್ಯದೊಳಗೆ ಅದನ್ನೆಲ್ಲವನ್ನು ಹೇಳ್ತೀಯಾ ಅಂತಂತ ಹೇಳಿ ಕೇಳ್ತಾರೆ. ಕೇಳಿದಾಗ ಆತ ಹೇಳ್ತಾನೆ, ಇಲ್ಲ, ಎಲ್ಲರೂ ನೀವು ರಾವಣನ ವಧಿಸಿ ಬಂದಿರುವಂಥದ್ದು ಎಲ್ಲರಿಗೂ ಬಹಳ ತೃಪ್ತಿ ಇದೆ, ತುಂಬ ಸಂತೋಷವಾಗಿ ಅವರೆಲ್ಲರೂ ಅದನ್ನು ಹೇಳ್ತಾ ಇದ್ದಾರೆ. ರಾಮ ಹೇಳ್ತಾನೆ, ಬರೀ ಅದನ್ನಷ್ಟೇ ಅಲ್ಲ, ನೀನು ನನ್ನನ್ನು ನಂಬಬಹುದು, ಜನರು ಏನೇನು ಹೇಳ್ತಾ ಇದ್ದಾರೆ ಅದನ್ನು ಎಲ್ಲವನ್ನೂ ಹೇಳು ಅಂತಂತ ಹೇಳಿ ಕೇಳಿದಾಗ ಭದ್ರ ಬಹಳ ಸಂಕೋಚ ಪಟ್ಕೊಂಡು ಹೇಳ್ತಾನೆ, ಇಲ್ಲ, ಈ ರೀತಿಯಾಗೂ ಮಾತಾಡ್ತಾ ಇದ್ದಾರೆ. ಸೀತೆಯನ್ನ ರಾವಣ ಕರೆದುಕೊಂಡು ಹೋಗ್ಬಿಟ್ಟ, ಕರ್ಕೊಂಡು ಹೋಗಿ ಅವನು ಎಳ್ಕೊಂಡು ಕರ್ಕೊಂಡು ಹೋಗಿದ್ದಾನೆ, ಕರ್ಕೊಂಡು ಹೋಗಿ ಅಷ್ಟು ವರ್ಷಗಳ ಕಾಲ ರಾಮ ಅಂಥ ಸೀತೆಯನ್ನು ವಾಪಸ್ ಒಪ್ಕೊಂಡ. ಹಾಗಿದ್ರೆ ಏನು, ಇನ್ನು ಮುಂದೆ ನಮ್ಮ ಹೆಂಡತಿಯರು ಮಾಡುವಂಥ ಎಲ್ಲ ದೋಷಗಳನ್ನು ನಾವೂ ಸಹಿಸ್ಕೊಂಡು ಹೋಗಬೇಕು ಅನ್ನುವಂಥದ್ದನ್ನು ಅಂತಂದು ಹೇಳಿ ಮಾತಾಡ್ತಾ ಇದ್ದಾರೆ. ಆದರೆ ಜನ ಏನು, ಎಲ್ಲರೂ ಕೆಲವು ಒಳ್ಳೆಯದನ್ನು ಮಾತಾಡ್ತಾರೆ, ಕೆಲವು ಕೆಟ್ಟದ್ದನ್ನು ಮಾತಾಡ್ತಾರೆ ಅಂತ ಹೇಳ್ತಾರೆ. ರಾಮ ಆವಾಗ ಒಂದು ನಿಮಿಷ ವಿಚಲಿತರಾಗ್ತಾನೆ. ಆಗಿ ತನ್ನ ಉಳಿದ ಸಭಾಸದರ ಕಡೆ ತಿರುಗ್ಬಿಟ್ಟು ಇದು ಏನು ಅಂತಂತ ಹೇಳಿ ಕೇಳಿದಾಗ ಉಳಿದವರು ಎಲ್ಲ ಹೌದು, ಬಹಳ ಜನ ಇದನ್ನು ಮಾತಾಡ್ತಾ ಇರೋದು ಹೌದು, ಈ ರೀತಿಯ ಪ್ರಶ್ನೆಯನ್ನು ಕೇಳ್ತಾ ಇರುವಂಥದ್ದು ಹೌದು ಅಂತಂತ ಹೇಳಿ ಹೇಳ್ತಾರೆ. ಇಮಿಡಿಯೇಟ್ಲಿ ರಾಮ ಇದ್ದವ್ರು ಹಾಗಿದ್ರೆ ನೀವೆಲ್ಲರೂ ಹೊರಗೆ ಹೋಗ್ಬೋದು ಅಂತಂತ ಹೇಳಿ ಹೇಳಿ ಅಂದರೆ ತನ್ನ ತಮ್ಮಂದ್ರನ್ನ ಕರೀತಾನೆ, ಲಕ್ಷ್ಮಣ, ಭರತ, ಶತ್ರುಘ್ನ ಇವ್ರುಗಳಿಗೆ ಹೇಳಿ ಕಳಿಸ್ತಾನೆ, ನೀವು ಇಮಿಡಿಯೇಟ್ಲಿ ಬನ್ನಿ ಅಂತಂತ ಹೇಳಿ. ಅವರುಗಳು ತಮ್ಮ ಕೆಲಸಗಳನ್ನು ಬಿಟ್ಟು ಇಮಿಡಿಯೇಟ್ಲಿ ಬರ್ತಾರೆ. ಬಂದಾಗ ರಾಮ ನಡೆದದ್ದನ್ನೆಲ್ಲವನ್ನು ಹೇಳಿ, ನನಗೇನು ಅಂತಂತ ಹೇಳಿ ತಿಳಿತಿಲ್ಲ, ನಿನ್ನ ಮುಂದೆನೇ ನಾನು ಸೀತೆಯನ್ನು ಅಗ್ನಿ ಪರೀಕ್ಷೆಗೆ ಒಳಪಡಿಸಿ ಆಮೇಲೆ ಸ್ವೀಕರಿಸಿ ಕರ್ಕೊಂಡು ಬಂದಿದ್ದೇನೆ, ಆದರೂ ಕೂಡ ಜನರ ಮನಸ್ಸಿನಲ್ಲಿ ಈ ರೀತಿ ಇದೆ ಅಂತ ಇಷ್ಟನ್ನು ಹೇಳಿ ಇಮಿಡಿಯೇಟ್ಲಿ ಲಕ್ಷ್ಮಣಿಗೆ ಹೇಳ್ತಾನೆ, ಲಕ್ಷ್ಮಣನಿಗೆ, ನೀನು ಸೀತೆಯನ್ನು ನಾಳೆನೇ ಕರ್ಕೊಂಡು ಹೋಗಿ ಆ ವನದ ಹತ್ತಿರ ರಾಜ್ಯದ ಗಡಿಯಾಚೆಗೆ ಬಿಟ್ಟು ಬಂದು ಬಿಡು. ನಾನು ಯಾವುದೇ ಕಾರಣಕ್ಕೂ ಇಕ್ಷ್ವಾಕು ವಂಶದಲ್ಲಿ ಹುಟ್ಟಿರುವಂಥವನು, ನನ್ನ ಒಬ್ಬನಿಂದ ಇಡೀ ವಂಶಕ್ಕೆ ತೊಂದರೆ ಆಗಬಾರ್ದು. ಅದೇ ರೀತಿ ಸೀತೆಯದ್ದು ಕೂಡ ಬಹಳ ಒಳ್ಳೆಯ ವಂಶದಿಂದ ಬಂದಿರುವಂಥದ್ದು, ಈ ಅಪವಾದದಿಂದ ಆಕೆಯ ವಂಶಕ್ಕೆ ತೊಂದರೆ ಆಗಬಾರ್ದು, ಆ ಅಪವಾದದಿಂದ ಆಕೆಯನ್ನು ನಾನು ರಕ್ಷಿಸಬೇಕು, ಈ ಕುಲವನ್ನು ನಾನು ರಕ್ಷಿಸಬೇಕು, ಕುಲಕ್ಕೋಸ್ಕರ ನಾನು ಎಲ್ಲವನ್ನೂ ತ್ಯಜಿಸಬಲ್ಲೆ, ನನ್ನ ತಮ್ಮಂದರನ್ನೂ ಕೂಡ ನಾನು ತ್ಯಜಿಸಬಲ್ಲೆ. ಹೀಗಿದ್ದಾಗ ಸೀತೆಯನ್ನು ನಾನು ತ್ಯಜಿಸಲ್ಲ ಅಂತ ಹೇಳಲಿಕ್ಕಾಗತ್ತೇನೋ ಅಂತ ಬಹಳ ಭಾರದ ಮನಸ್ಸಿನಿಂದ, ಇಲ್ಲ, ನೀನು ನಾಳೆ ಸೀತೆಯನ್ನು ತ್ಯಜಿಸಿ ಬಂದು ಬಿಡು ಅಂತಂತ ಹೇಳಿ ಲಕ್ಷ್ಮಣನಿಗೆ ಆದೇಶ ಕೊಡ್ತಾನೆ. ಲಕ್ಷ್ಮಣ ಏನು ಹೇಳಲಿಕ್ಕೆ ಹೊರಟ ಅಂತ ಕಾಣ್ತದೆ, ಇಲ್ಲ, ಇದ್ರ ಮುಂದೆ ಇನ್ನೂ ಯಾವುದೇ ರೀತಿಯ ಚರ್ಚೆ ಬೇಡ, ಮತ್ತೊಮ್ಮೆ ಬಂದೆ ಅಂತಂದರೆ ನನಗೆ ಇನ್ನೂ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತ ಹೇಳಿ ವಾಪಸ್ಸು ಕಳಿಸ್ಬಿಡ್ತಾನೆ.
ಇದು ಆಗಿರುವಂಥ ಘಟನೆ. ಈ ಘಟನೆಯಲ್ಲಿ ಎರಡು ಭಾಗಗಳನ್ನು ನೋಡ್ರಿ. ಒಂದು, ಚಾರಿತ್ರ್ಯ ಅನ್ನುವಂಥದ್ದು ಬಹಳ ಮುಖ್ಯ ಅನ್ನೋದನ್ನು ರಾಮ ಹೇಳ್ತಾನೆ. ಅದು ತನಗೆ ಮಾತ್ರ ಅಲ್ಲ, ಸೀತೆಗೂ ಕೂಡ ಹೇಳ್ತಾ ಅವನು ಹೇಳ್ತಾನೆ, ನನ್ನ ವಂಶ ಮಾತ್ರ ದೊಡ್ಡದಿರಲಿಲ್ಲ, ಸೀತೆಯ ವಂಶವೂ ದೊಡ್ಡದೇ. ಈ ಅಪವಾದದಿಂದ ಆಕೆಗೂ ಸಮಸ್ಯೆ ಆಗತ್ತೆ, ಬೇಡ ಅನ್ನುವಂಥದ್ದು ಒಂದು ದೃಷ್ಟಿಕೋನ. ಎರಡನೆಯದು ಡೆಮಾಕ್ರಸಿ. ರಾಮಾಯಣದಲ್ಲಿ ನಾವು ಎಷ್ಟು ಒಳಗೆ ಹೋಗ್ತಿರ್ತೀವೋ ಅಷ್ಟು ಪ್ರಜಾಪ್ರಭುತ್ವದ ಬಗ್ಗೆ ನಮಗೆ ಹೆಚ್ಚಿನ ಅರಿವಾಗ್ತಾ ಹೋಗುತ್ತೆ. ಭದ್ರ ಬಂದು ಹೇಳಿದ ತಕ್ಷಣ ಉಳಿದವರನ್ನ ಕೇಳಿತ್ತು, ಹೌದಾ ಏನು ಅಂತಂದಾಗ, ಹೌದು ಎಲ್ಲರೂ ಇದನ್ನ ಮಾತಾಡ್ತಿದ್ದಾರೆ ಅಂತಂದಾಗ, ಮೆಜಾರಿಟಿಯಲ್ಲಿ ಈ ರೀತಿ ನಡೀತಾ ಇದೆ ಅಂದಾಗ ರಾಮ ತನ್ನಗೆ ಇಷ್ಟ ಇಲ್ಲದೇ ಇದ್ದರೂ ಕೂಡ ಪ್ರಜಾ ಅಭಿಮತದೊಳಗೆ ಈ ವಿಷಯವನ್ನ, ಈ ನಿರ್ಧಾರವನ್ನು ತಗೊಳ್ತಾನೆ. ಇದು ಡೆಮಾಕ್ರಸಿ ನಾವು ಕಾಣುವಂಥದ್ದು. ಇನ್ನು ಸೀತೆಯ ಆಮೇಲಿಂದ ಅಂದರೆ ಸೀತೆ ಯಾವ ರೀತಿ ಅದಕ್ಕೆ ವಾಪಸ್ ಸೀತೆ ಅಂದರೆ ಲವಕುಶರು ಬಂದು ಎಲ್ಲ ಆಗಿ ಸೀತೆ ಅಲ್ಲಿದ್ದಾಳೆ ಅಂತ ಗೊತ್ತಾಗಿ ವಾಲ್ಮೀಕಿ ಆಶ್ರಮದಿಂದ ಅವನನ್ನು ವಾಲ್ಮೀಕಿ ಆಶ್ರಮದಿಂದ ಆಕೆ ಬಂದಾಗ ರಾಮ ಮತ್ತೆ ಆಕೆಗೆ ಹೇಳ್ತಾನೆ, ನೀನು ನನ್ನ ಮುಂದೆ ಅಗ್ನಿ ಪರೀಕ್ಷೆ ಕೊಟ್ಟಿದ್ದು ಹೌದು, ಆದರೆ ಒಂದು ಕುಲದಿಂದ ಇದ್ದಾಗ ನಾವು ಅವರಿಗೂ ಉತ್ತರವನ್ನು ಕೊಡಬೇಕಾಗ್ತದೆ. ಹೀಗಾಗಿ ಮತ್ತೊಮ್ಮೆ ಅಗ್ನಿ ಪರೀಕ್ಷೆಯನ್ನು ನೀನು ಕೊಡಬಲ್ಲಿಯ, ಮತ್ತೊಮ್ಮೆ ನೀನು ನಿನ್ನ ಚಾರಿತ್ರ್ಯ ಸರಿಯಾಗಿದೆ ಅಂತಂತ ಹೇಳಿ ನೀನು ತೋರಿಸಬಲ್ಲಿಯ ಅಂತಂತ ಹೇಳಿ ಕೇಳಿದಾಗ ಸೀತೆ ಬಹಳ ಉತ್ತಮವಾಗಿ ಉತ್ತರ ಕೊಡ್ತಾಳೆ. ಏನಂತ ಹೇಳ್ತಾಳೆ, ರಾಮನನ್ನ ಬಿಟ್ಟು ಬೇರೆ ಯಾರಾದರೂ ನನ್ನ ಮನಸ್ಸಿನಲ್ಲಿ ಇದ್ರು ಅಂತಂದರೆ ಈ ಭೂಮಿ ಬಾಯಿ ತೆರೀದೇ ಇರಲಿ, ನಾನು ಒಳಗೆ ಹೋಗದೇ ಇರಲಿ ಅಂತಂದು ಹೇಳಿ. ಭೂಮಿ ಬಾಯಿ ತೆರೆಯುತ್ತೆ. ಸೀತೆ ತನ್ನ ತಾಯಿಯ ಗರ್ಭದಲ್ಲಿ ಹೋಗ್ತಾಳೆ. ಸೀತೆ ಭೂತಾಯಿಯ ಮಗಳು ಅಂತಂತ ಹೇಳಿ ನಮಗೆಲ್ಲ ಗೊತ್ತೇ ಇದೆ. ತಾಯಿಯ ಗರ್ಭಕ್ಕೆ ಹೋಗ್ತಾಳೆ, ತಾಯಿಯ ಮನೆಗೆ ಹೋಗ್ತಾಳೆ. ಆಗ ರಾಮನಿಗೆ ಎಲ್ಲೆಲ್ಲದ ಕೋಪ. ಆಕೆ ಒಳಗೆ ಹೋದ ತಕ್ಷಣ ಅಲ್ಲಿ ಒಂದು ಕಡೆ ಬರೀತಾರೆ, ರಾಮ ಒಂದು ದಂಡವನ್ನು ಹಿಡ್ಕೊಂಡು ಅದಕ್ಕೆ ಆನಿಕೆಯನ್ನು ಕೊಟ್ಕೊಂಡು ನಿಂತ್ಕೋಬೇಕಾಯ್ತಂತೆ. ಯಾಕಂದರೆ ಅವನಿಗೆ ನಿಂತ್ಕೊಳ್ಳಿಕ್ಕಾಗಲಿಲ್ಲ. ಯೋಚನೆ ಮಾಡಿ, ಇಡೀ ಜಗತ್ತನ್ನು, ರಾಮ ವಿಷ್ಣುವಿನ ಅವತಾರ ಅಂತ ನಮಗೆ ಗೊತ್ತು, ಇಡೀ ಜಗತ್ತನ್ನ ಆತ ಹಿಡ್ಕೊಳ್ಳುವಂಥವನು. ಸೀತೆ ಭೂಗರ್ಭದಲ್ಲಿ ಹೋದ ಕೂಡಲೇ ಆತನಿಗೆ ನಿಲ್ಲಕ್ಕೆ ಶಕ್ತಿ ಬೇಕಾಯಿತು. ಒಂದು ಕಂಬಕ್ಕೆ ಒರಗ್ಕೊಂಡು ನಿಂತ್ಕೊಳ್ತಾನಂತೆ. ನಿಂತ್ಕೊಂಡು ಏನಿದು ಅಂತಂತ ಹೇಳಿ ದುಃಖದಲ್ಲಿರ್ತಾನೆ, ಸುದುಃಖಿತನಾಗಿರುತ್ತಾನೆ ಅಂತಂತ ಹೇಳಿ ವಿದ್ವಾನ್ ರಂಗನಾಥ ಶರ್ಮರು ಬರೀತಾರೆ. ಒಳ್ಳೆಯ ದುಃಖದಲ್ಲಿರ್ತಾನೆ ಅಂತ. ಒಂದು ಕಡೆ ಹೆಮ್ಮೆ, ನನ್ನ ಹೆಂಡತಿ ಎಷ್ಟು ಸೊಗಸಾಗಿ ತೋರಿಸಿದ್ಲು ಅಂತಂತ ಹೇಳಿ, ಇನ್ನೊಂದು ಕಡೆ ನನ್ನ ಹೆಂಡತಿ ಬಿಟ್ಟು ಹೋದ್ಲಲ್ಲ, ಆಕೆ ನನ್ನ ಅತ್ತೆ ಹೌದು, ಭೂಮಾತೆ ನನ್ನ ಅತ್ತೆಯೇ ಹೌದು, ಆದರೆ ಕರ್ಕೊಂಡು ಹೋಗ್ಬಿಟ್ಲಲ್ಲ ಅನ್ನುವಂಥ ಕೋಪ.
ಈ ಎರಡನ್ನೂ ಬಹಳ ಸೊಗಸಾಗಿ ಚಿತ್ರಣ ಮಾಡಿದ್ದಾರೆ ಉತ್ತರಕಾಂಡದಲ್ಲಿ. ಇಲ್ಲಿ ಈ ಇಡೀ ಸಂದರ್ಭದಲ್ಲಿ ರಾಮನಿಗೆ ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ. ಸಿಟ್ಟು ಬಂದು, ನಾನು ರಾವಣನಂಥವನಿಂದಾನೇ ಸೀತೆಯನ್ನು ಕರ್ಕೊಂಡು ಬಂದಿದ್ದೇನೆ, ನನಗೆ ನೀ ಭೂಗರ್ಭಕ್ಕೆ ಹೋಗ್ಬಿಟ್ಟು ಸೀತೆಯನ್ನು ಕರ್ಕೊಂಡು ಬರಲಿಕ್ಕೆ ಆಗದಾ ಅಂತಂದು ಹೇಳಿ ಪ್ರಶ್ನೆಯನ್ನು ಕೇಳ್ತಾನೆ. ಆಗ ಬ್ರಹ್ಮದೇವನು ರಾಮನಿಗೆ ನೆನಪಿಸ್ತಾನಂತೆ, ರಾಮ, ನೀನು ಸೀತೆಯ ದುಃಖದಲ್ಲಿ ನೀನು ವಿಷ್ಣುವಿನ ಅವತಾರ ಅನ್ನೋದನ್ನು ಮರ್ತು ಹೋಗ್ಬಿಟ್ಟಿದ್ಯೇನೋ ಅಂತಂದು ಹೇಳಿ. ನಾವು ರಾಮಾಯಣವನ್ನು ಓದಬೇಕಾದಾಗ ರಾಮನಿಗೆ ಎಷ್ಟರ ಮಟ್ಟಿಗೆ ಮಾನವನ ಜೊತೆ, ಅಂದರೆ ದೇವರು ಕೂಡ ಮಾನವನ ಜೊತೆ ಎಷ್ಟರ ಮಟ್ಟಿಗೆ ಲೀನನಾಗಿದ್ದ, ಒಂದಾಗಿದ್ದ ಅನ್ನುವ ಭಾವವನ್ನು ನೋಡಬೇಕಾಗುತ್ತೆ. ಮತ್ತೊಂದು ಕೊನೆಯ ಭಾಗಕ್ಕೆ ಬರ್ತೇನೆ, ಶಂಭೂಕವಧೆ. ಶಂಭೂಕವಧೆಗೆ ಅನೇಕ ಪ್ರಶ್ನೆಗಳನ್ನು ಯಾವಾಗಲೂ ಕೇಳಿದೆ. ರಾಮ ಹತ್ಯೆ ಮಾಡಿರುವುದು ಆತನ ಜಾತಿಯನ್ನು ನೋಡಿಕೊಂಡು ಅಂತಂತ ಹೇಳಿ ಮೇಲ್ಮೇಲೆ ಓದಿದಾಗ ಅದು ಅದೇ ರೀತಿ ಕಾಣುತ್ತದೆ. ಆದರೆ ರಾಮನಿಗೆ ಋಷಿವರ್ಯರು ಒಂದಿಷ್ಟು ರೀಸನ್ಸನ್ನು ಕೊಟ್ಕೊಂಡು ಹೋಗ್ತಾರೆ. ಯಾವ ಯಾವ ಕಾಲಘಟ್ಟದಲ್ಲಿ ಏನೇನು ಆಗಬೇಕು ಅಂತಂತ ಹೇಳಿ ಬರೆದಿದ್ದು ಇದೆ. ಹೀಗಾಗಿ ಈ ಕಾಲಘಟ್ಟದಲ್ಲಿ ಶಂಭೂಕನಿಗೆ ತಪಸ್ಸು ಮಾಡಲಿಕ್ಕೆ ಅವಕಾಶ ಇಲ್ಲ ಅಂತಂತ ಹೇಳಿ. ಯಾವಾಗಲೂ ಧರ್ಮವನ್ನು ನಾವು ನೋಡಬೇಕಾಗಿರುವಂಥದ್ದು ದೇಶ ಕಾಲ ಅನುಗುಣವಾಗಿ ಇದೆಯೋ ಇಲ್ವೋ ಅಂತಂತ ಹೇಳಿ. ದೇಶ ಕಾಲಕ್ಕೆ ಅನುಗುಣವಾಗಿ ಮಾಡ್ತಾ ಇರುವಂಥದ್ದು ಕೆಲಸ ಮಾಡಿದರೆ ಮಾತ್ರ ಅದು ಧರ್ಮದ ವ್ಯಾಪ್ತಿಯಲ್ಲಿ ಬರುತ್ತೆ. ನೀವು ಒಳ್ಳೆಯ ಕೆಲಸವನ್ನೇ ಬೇರೆ ಕಾಲಘಟ್ಟದಲ್ಲಿ ಮಾಡ್ತಾ ಹೋದ್ರಿ ಅಂತಂದರೆ ಅದು ಧರ್ಮದ ವ್ಯಾಪ್ತಿಗೆ ಬರಲಿಕ್ಕಿಲ್ಲ ಅನ್ನುವಂಥದ್ದನ್ನು ರಾಮಾಯಣದಲ್ಲಿ ನಾವು ನೋಡ್ಬೋದು. ಅದಕ್ಕೆ ಉತ್ತರವನ್ನು DVG ಅವರು ತಮ್ಮ ಮುನ್ನುಡಿಯಲ್ಲಿ ಕೊಡ್ತಾರೆ. ಇಷ್ಟು ಸೊಗಸಾಗಿ ಕೊಡ್ತಾರೆ ಅಂತಂದರೆ DVG ಅವರು ಏನು ಹೇಳ್ತಾರೆ? ಶ್ರೀರಾಮಚಂದ್ರನು ಕರುಣೆಯೂ ಹೌದು, ನಿಷ್ಕರುಣೆಯೂ ಹೌದು. ಸಂದರ್ಭಕ್ಕೆ ತಕ್ಕ ನ್ಯಾಯವಾಗುವಂತೆ, ಅದಕ್ಕೆ ಸಂಬಂಧಪಟ್ಟವರಿಗೆ ಹಿತವಾಗುವಂತೆ 30 ವರ್ಷದವನಿಗೆ ಸಲ್ಲತಕ್ಕದ್ದು 3 ವರ್ಷದವನಿಗೆ ಸಲ್ಲತಕ್ಕದ್ದು, 3 ವರ್ಷದವನಿಗೆ ಪ್ರಯೋಜನವಾಗತಕ್ಕದ್ದು 30 ವರ್ಷದವನಿಗಲ್ಲ. ಹೀಗೆ ವಿವೇಚಿಸುತ್ತಾನೆ ಧರ್ಮಿಷ್ಠ. ವಜ್ರಾದಪಿ ಕಠೋರಾಣಿ ಮೃದೂನಿ ಕುಸುಮಾದಪಿ ಲೋಕೋತ್ತರಾಣಾಂ ಚೇತಾಂಸಿ ಕೋಹಿ ವಿಜ್ಞಾತುಮರ್ಹತೆ. ಇದು ಶ್ರೀರಾಮಚಂದ್ರನ ತತ್ವ. ಮೃದುವೋ ಕಟುವೋ, ಹಿತ ಮುಖ್ಯ, ನ್ಯಾಯ ಮುಖ್ಯ. ಇಲ್ಲಿ ಇದು DVಜಿಯವರ ಶಂಭೂಕನ ವಿಷಯದಲ್ಲೂ ಕೂಡ ರಾಮ ಹೇಳುವುದಿಷ್ಟೇ, ಯಾವುದು ದೇಶಕಾಲಕ್ಕೆ ಸರಿ ಹೋಗಲ್ವೋ ಅದನ್ನು ರಾಮ ಒಪ್ಪಲ್ಲ. ಮತ್ತು ಪ್ರಜಾಪ್ರಭುತ್ವವನ್ನು ಯಾವ ಕಾಲಕ್ಕೂ ಎತ್ತಿ ಹಿಡಿದವನು. ಪ್ರಜಾಪ್ರಭುತ್ವದಲ್ಲಿ ತಪ್ಪುಗಳಾಗುವುದು ಸಹಜ, ಆದರೆ ಅದನ್ನು ಎತ್ತಿ ಹಿಡಿಬೇಕಾಗಿರುವುದು ಆಗಿನ ಕಾಲಕ್ಕೆ ಅನುಗುಣ ಮತ್ತು ಅದು ನ್ಯಾಯಸಮ್ಮತ. ಹೀಗಾಗಿ ರಾಮನಿಗೆ ನನಗೆ ವೈಯಕ್ತಿಕವಾಗಿ ಇದರೊಳಗೆ ದೋಷ ಕಾಣೋದುಂಟು, ಆದರೆ ಮೆಜಾರಿಟಿ ಇದನ್ನು ಹೇಳ್ತಿದೆ ಅಂತಂದಾಗ ಇದನ್ನು ಮಾಡಬೇಕಾಗತ್ತೆ. ಈ ಭಾವವನ್ನು ನಾವು ಭಾರತದಲ್ಲಿ ರಾಮರಾಜ್ಯ ಅಂತಂದು ಹೇಳಿ ನಾವು ಯಾವುದನ್ನು ಕಲ್ಪನೆ ಮಾಡ್ಕೊಳ್ಬೇಕು ಅಂತ ಇಟ್ಕೊಂಡಿದ್ದೀವೋ ಆಗ ನಾವು ಈ ಐಡಿಯಾ ಆಫ್ ರಾಮರಾಜ್ಯವನ್ನು ನಾವು ತಗೊಂಡು ಬಂದ್ವಿ ಅಂತಂದರೆ ಆ ರಾಮ ಪ್ರತಿಷ್ಠಾಪನೆ, ಅದೇ ರಾಮತ್ವದ ಪ್ರತಿಷ್ಠಾಪನೆ ಸಮಾಜದಲ್ಲಿ ಆಗಲಿಕ್ಕೆ ಸಾಧ್ಯ. ಈ ಭಾಗವನ್ನು ಉತ್ತರಕಾಂಡ ನಮಗೆ ಹೇಳುತ್ತೆ. ಎಲ್ಲರೂ ಇದನ್ನು ಓದಿ ಸಂತೋಷ ಪಡೋಣ ಮತ್ತು ಇದರೊಳಗಿನ ಎಲ್ಲ ವ್ಯಾಲ್ಯೂಸನ್ನು ಆದಷ್ಟು ಅಳವಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡೋಣ. ನಮಸ್ಕಾರ.
सिया राम जय राम जय जय राम, चलो अयोध्या बुलाए राम।